ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ಉತ್ಸವ ಹಿನ್ನೆಲೆಯಲ್ಲಿ ವಿಜಯಪುರ ಪಟ್ಟಣದಲ್ಲಿ ಬಿಜೆಪಿ ಜಿಲ್ಲಾ ಘಟಕದಿಂದ ಬೈಕ್ ರ್ಯಾಲಿ ಮೂಲಕ ಹರ್ ಘರ್ ತಿರಂಗಾ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಸ್ಯಾಟಲೈಟ್ ಬಸ್ ನಿಲ್ದಾಣದಿಂದ ಹೊರಟ ತಿರಂಗ ಯಾತ್ರೆಯು Shivaji circle, Basaveshwara circle, Ambedkar circle ಮಾರ್ಗವಾಗಿ ಹೊರಟು ಗಾಂಧಿ ಚೌಕ್ನಲ್ಲಿ ಮುಕ್ತಾಯವಾಯಿತು. ಬೈಕ್ ರ್ಯಾಲಿಯಲ್ಲಿ ಸಂಸದ ರಮೇಶ್ ಜಿಗಜಿಣಗಿ, ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಗುರುಲಿಂಗಪ್ಪ ಅಂಗಡಿ, ಮಾಜಿ ಸಚಿವ ಅಪ್ಪು ಪಟ್ಟಣಶೆಟ್ಟಿ, ಕಾಸುಗೌಡ ಬಿರಾದರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಸಂಸದ ರಮೇಶ್ ಜಿಗಜಿಣಗಿ, ಬಿಜೆಪಿ ಕಾರ್ಯಕರ್ತರು, ದೇಶ ಪ್ರೇಮಿಗಳೆಲ್ಲರೂ ಸೇರಿ ತಿರಂಗ ಯಾತ್ರೆ ಮಾಡುತ್ತಿದ್ದೇವೆ. ನಗರದ ಹಲವು ಬಡಾವಣೆ ಸೇರಿದಂತೆ ಪ್ರಮುಖ ರಸ್ತೆಗಳಲ್ಲಿ ಬೈಕ್ ರ್ಯಾಲಿ ನಡೆಸಲಾಗುವುದು. ಇನ್ನು ಹದಿನಾಲ್ಕನೇ ತಾರೀಖಿನಂದು ಕರಾಳ ದಿನಾಚರಣೆ ಮಾಡಲು ನಿರ್ಧಾರ ಮಾಡಲಾಗಿದೆ ಎಂದು ಸಂಸದ ರಮೇಶ್ ಜಿಗಜಿಣಗಿ ಹೇಳಿದರು.
भारत माता के, बोलो भारत माता के।
ಮಾತಾ ಕಿ.
ನಾವೆಲ್ಲ ನಮ್ಮ ಕ- ಕಾರ್ಯಕರ್ತರು, ಬೇರೆ ಬೇರೆ ಹಿರಿಯರು, ದೇಶ ಪ್ರೇಮಿಗಳು ಎಲ್ಲರೂ ಸೇರಿಕೊಂಡು ಇವತ್ತು ತಿರಂಗ ಯಾತ್ರೆಯನ್ನು ಮಾಡಬೇಕು ಅಂಥೇಳಿ ನಾವೆಲ್ಲರೂ ತೀರ್ಮಾನ ಮಾಡಿ ಇವತ್ತು ಈ ಈ ಈ ಚೌಕಿಲಿಂದ ಪ್ರಾರಂಭ ಆಗಿ ಸಿದ್ಧ ಸಿದ್ದೇಶ್ವರ ಗುಡಿ, ಆಮೇಲೆ ನಮ್ಮ ಅಂಬೆ ಅಂಬೇಡ್ಕರ್ ಸರ್ಕಲ್ಲು, ಶಿವ ಸರ್ಕಲ್ಲು ಇವೆಲ್ಲವನ್ನು ಮುಗಿಸ್ಕೊಂಡು ಪುನಃ ಇಲ್ಲಿಗೆ ಬಂದು ಮುಕ್ತಾಯ ಆಗ್ತದ ಅಂಥೇಳಿ ನಾ ಈ ಸಂದರ್ಭದಾಗ ಹೇಳ್ತೀನಿ. ಆಮೇಲೆ ಹದಿನಾಲ್ಕನೇ ತಾರೀಕಿನ ದಿನ ಕರಾಳ ದಿನಾಚರಣೆಯನ್ನು ಆಚರಿಸಬೇಕು ಅಂಥೇಳಿ ಅದನ್ನು ಕೂಡ ನಾವು ಪಕ್ಷದವರು ನಾವು ನಿರ್ವಹಣೆ ಮಾಡಿದೆವು. ಅದನ್ನು ನಾವು ಜಾ ಮಾಡ್ತೇವೆ ಅಷ್ಟೇ. ಅದು ಆಮೇಲೆ ಹೇಳೋಣ, ಆಮೇಲೆ.
ಮತಗಳತನ ಆಗ್ಯದ ಅಂತೇಳಿ.
ಆ?